ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬೆಳಿಗ್ಗೆನೆ ನಿಮ್ಮೆಲ್ಲರ ಹತ್ರ ಒಂದು ಇಂಪಾರ್ಟೆಂಟ್ ಕ್ವೆಶನ್ ಕೇಳ್ತೀನಿ. ಇಮಿಡಿಯೇಟಾಗಿ ನಿಮ್ಗೆ ಏನು ಆನ್ಸರ್ ಬರುತ್ತೆ ಅದನ್ನ ನೋಟ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿ ನೋಡಿದ್ಮೇಲೆ ನಿಮ್ಮ ಆನ್ಸರ್ ಏನಾದರೂ ಬದಲಾಗಿದ್ದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. The question is, ಲೈಫಲ್ಲಿ ನೀವು ಏನನ್ನ ಪ್ರಯಾರಿಟೈಸ್ ಮಾಡ್ಕೊಂಡಿದ್ದೀರಾ? ಅಂದರೆ ಜೀವನದಲ್ಲಿ ನಿಮ್ಗೆ ಏನು ಮುಖ್ಯವಾದದ್ದು? ಮೋಸ್ಟ್ ಆಫ್ the answers ನನ್ನ ಅಪ್ಪ ಅಮ್ಮ, ಗಂಡ ಅಥವಾ ಹೆಂಡತಿ, ನನ್ನ ಅಕ್ಕ ತಂಗಿರು, ಇಲ್ಲ ನನ್ನ ಮಕ್ಕಳು, ಇಲ್ಲ ನನ್ನ ಎಜುಕೇಷನ್, ನನ್ನ ಕೆರಿಯರ್, ನಾನು ಇಷ್ಟು ಹಣ ಮಾಡಬೇಕು, ಇನ್ನು ಕೆಲವರು ನನ್ನ ಹೆಲ್ತ್ ಅಂತ ಕೂಡ ಹೇಳಿರ್ತೀರ. ಸೊ ಇದೆಲ್ಲ ಆನ್ಸರ್ಸ್ ಕೂಡ ಕರೆಕ್ಟಾ ಅಂದರೆ ಅಲ್ಲ. ಅದು ಹೇಗೆ ಹೇಳ್ತೀರಾ ಮೇಡಮ್, ಪ್ರತಿಯೊಬ್ಬರು ಲೈಫ್ ಬೇರೆ ಬೇರೆ, ಅವ್ರವ್ರಿಗೆ ಏನೇನು ಇಂಪಾರ್ಟೆಂಟ್ ಅನಿಸುತ್ತೆ ಅದನ್ನು ಹೇಳ್ತಾರೆ ಅಂದರೆ, ನನ್ನ ಪ್ರಕಾರ ಇಲ್ವಾ, ಎಲ್ಲರೂ ಆನ್ಸರ್ಸ್ ಕೂಡ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಆಗಿರಬೇಕು. ದೇವರು ನಮಗೆ ಅಂತ ಒಂದು ದೇಹ, ಆತ್ಮ, ಮನಸ್ಸು ಇದೆಲ್ಲ ಕೊಟ್ಟು ಕಳಿಸಿದ್ದಾರೆ. ಅದ್ರ ಜವಾಬ್ದಾರಿ ನಾವು ತಗೊಳ್ಬೇಕು ಫಸ್ಟು, ನಂತರ ಬೇರೆ ಎಲ್ಲದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಇದನ್ನು ನೀವು ಕಡೆಗಣಿಸಿ ಬೇರೆ ಎಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಟ್ಟರೆ ಏನಾಗುತ್ತೆ? ಸೊ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಒಬ್ಬರು ಕೆರಿಯರೇ ಇಂಪಾರ್ಟೆಂಟ್, ನಾನು ಚೆನ್ನಾಗಿ ಹಣ ಮಾಡಬೇಕು, ನಾನು ಚೆನ್ನಾಗಿ ಹಣ ಮಾಡಿ ಬ್ರ್ಯಾಂಡೆಡ್ ಬಟ್ಟೆ ತೊಗೋಬೇಕು, ಐಷಾರಾಮಿ ಕಾರ್ ತೊಗೋಬೇಕು ಅನ್ನೋದು ಅವ್ರ ಡ್ರೀಮ್ ಆಗಿರುತ್ತೆ. ಫೈನ್. ಈ ಒಂದು ಪ್ರಾಸೆಸ್ಸಲ್ಲಿ ಹಲವಾರು ಸ್ಟ್ರೆಸ್ ಬರುತ್ತೆ, ಅವರ ಹೆಲ್ತ್ ಡಿಸ್ಟರ್ಬ್ ಆಗ್ಬೋದು, ಅವರು ಟೈಮ್ ಕೊಡೋಕ್ಕಾಗೋದಿಲ್ಲ ಎಕ್ಸಸೈಸ್ಗೆ, ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಸೊ ಕಂಪ್ಲೀಟಾಗಿ ಹೆಲ್ತನ್ನ ನೆಗ್ಲೆಕ್ಟ್ ಮಾಡಿ ಕೇವಲ ಕೆರಿಯರ್ ಕಡೆ ನೀವು ಯೋಚನೆ ಮಾಡ್ತಾ ಇದ್ದರೆ, ಓಕೆ, ಒನ್ ಡೇ ನಿಮ್ಮ ಹತ್ರ ಬ್ರ್ಯಾಂಡೆಡ್ ಬಟ್ಟೆನೂ ಇರುತ್ತೆ, ಒಳ್ಳೆ ಕಾರ್ ಕೂಡ ಇರುತ್ತೆ. ಆ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಳ್ಳೋದಕ್ಕೆ ಒಂದು ಫಿಟ್ ಆದ ಬಾಡಿ ನಿಮ್ಮ ಹತ್ರ ಇರುತ್ತಾ ಅಂದರೆ ಇರೋದಿಲ್ಲ. ಸೊ ಎಂಥ ಬಟ್ಟೆ ಹಾಕಿದ್ರೂ ಒಳ್ಳೆ ಫಿಟ್ಟಾದ ಬಾಡಿ ಇಲ್ಲ ಅಂದರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ ಅಲ್ವಾ? ಇನ್ನು ನಿಮ್ಮ ಐಷಾರಾಮಿ ಕಾರ್ ಕೂಡ ಭಾಳ ಪುಟಾಣಿ ಕಾರ್ ಇರುತ್ತೆ ಕೆಲವುದು, ಅದರೊಳಗೆ ನೀವು ಫಿಟ್ ಆಗಬೇಕಲ್ವಾ? ಸೊ ಅತಿಯಾದ ಬೊಜ್ಜಿಟ್ಕೊಂಡು ನೀವು ಒಳ್ಳೆ ಕಾರ್ ಇಟ್ಕೊಂಡ್ರೆ ಏನು ಪ್ರಯೋಜನ ಹೇಳಿ? ಇದಕ್ಕೂ ಕೆಲವರು ಹೇಳ್ತಾರೆ, ಪರವಾಗಿಲ್ಲ ಮೇಡಮ್, ನಾನು ಎಷ್ಟಾದರೂ ದಪ್ಪ ಇರಲಿ, ನಾನು ಹಾಕೋ ಬ್ರ್ಯಾಂಡೆಡ್ ಬಟ್ಟೆ, ನಾನು ಓಡಾಡೋ ಕಾರು, ಇದನ್ನ ನೋಡೇ ನನಗೆ ಬೆಲೆ ಸಿಗೋದು ಅಂತ. ಬೆಲೆ ಏನೋ ಸಿಗುತ್ತೆ, ಅದು ಸತ್ಯವಾದ ಮಾತು. ಬಟ್ ನಾವು ಎಷ್ಟು ಇಂಟರ್ನಲಿ ಹ್ಯಾಪಿ ಆಗಿರ್ತೀವಿ, ಹೆಲ್ದಿ ಆಗಿರ್ತೀವಿ ಹೇಳಿ? ಇದಕ್ಕೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇದೇ ಮನುಷ್ಯ ಅತಿಯಾದ ಬೊಜ್ಜಿನಿಂದ diabetes, cholesterol, hypertension, stroke ಇದೆಲ್ಲ ಒಂದು ಕಾಯಿಲೆ ಒಂದು ತರಿಸ್ಕೊಂಡು, ಅಥವಾ ಈ ಕೆರಿಯರ್ ಜರ್ನಿಯಲ್ಲಿ ತುಂಬ ಸ್ಟ್ರೆಸ್ ತೊಗೊಂಡು ಮ್ಯಾನೇಜ್ ಮಾಡೋಕ್ಕಾಗದೆ ಮೆಂಟಲ್ ಡಿಪ್ರೆಷನ್, ಆಂಗ್ಸೈಟಿ ಇದೆಲ್ಲ ತೊಂದರೆಗೆ ಒಳಗಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆದರು ಅಂತ ಅಂದ್ಕೊಳ್ಳಿ. ಒಮ್ಮೆ ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ, ಕೆಲವೊಂದಷ್ಟು ಕಾಯಿಲೆ ಹೇಗೆ ಗೊತ್ತಾ, ಪ್ರಿವೆನ್ಷನ್ ಮಾಡಿದ್ರೇ ಬೆಟರ್. ಒಂದ್ಸತಿ ನಿಮಗೆ ಬಂದಮೇಲೆ ಅದರದ್ದು ಕಾಂಪ್ಲಿಕೇಶನ್ ನೀವು ಅನುಭವಿಸ್ತಿದ್ದೀರಾ ಅಂದರೆ ಯಾವುದೇ ಡಾಕ್ಟ್ರ್ ಇರ್ಬೋದು, ಎಂಥ ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲೇ ಇರ್ಬೋದು, ಏನೂ ಪ್ರಯೋಜನ ಆಗೋದಿಲ್ಲ. ನೀವು ಎಷ್ಟೇ ಗೋಗೆರೆದ್ರು ಕೂಡ ಇಲ್ಲ ನಮ್ಮ ಕೈಯಲ್ಲಿ ಏನೂ ಇಲ್ಲ, ನಮ್ಮ ಎಫರ್ಟ್ ನಾವು ಹಾಕ್ತಿದ್ದೀವಿ ಅಂತ ಹೇಳ್ತಾರೆ. ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ 1 ಕೋಟಿನೇ ಇರ್ಬೋದು, ಬಟ್ ಆ 1 ಕೋಟಿಯಲ್ಲಿರೋ ನಂಬರ್ 1 ಇದೆ ಅಲ್ವಾ, ಅದರ ಒಂದು ವ್ಯಾಲ್ಯೂ ಹೆಲ್ತಿಗೇನೆ ಇರೋದು. ಸೊ ಅದಕ್ಕೆ ಅದನ್ನ ಪ್ರಯಾರಿಟೈಸ್ ಮಾಡ್ಕೊಳ್ಳಿ ಅಂತ ಹೇಳೋದು. ಆ 1 ಅನ್ನೋದು ನಿಮ್ಮ ಹತ್ರ ಇಲ್ಲ ಅಂದರೆ ಉಳಿದೆಲ್ಲ ಝೀರೋಗಳು ಕೂಡ ಝೀರೋನೇ ಅದು ಅಲ್ವಾ? ಏನು ಬೇಡ, ನಿಮಗೆ ಹಲ್ನೋವಿದೆ, ತಲೆನೋವಿದೆ ಅಂದ್ಕೊಳ್ಳಿ. ಆ 1 ಗಂಟೆ 2 ಗಂಟೆ ನೀವು ಅಬ್ಬಾ ಈ ತಲೆನೋವು ಹೋದರೆ ಸಾಕಪ್ಪ, ಇನ್ನೇನು ಬೇಡ ನನಗೆ ಅಂತ ಅನ್ಸುತ್ತಲ್ವಾ? ಇದನ್ನೆಲ್ಲ ಹೇಳಿದಾಗ I am sure ಈ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಜನ ನಿಮ್ಮದೇ ಆದ ದೃಷ್ಟಿಕೋನದಲ್ಲಿ ಈ ವಿಡಿಯೋನ ನೋಡ್ತಾ ಇರ್ತೀರಾ. ನಿಮಗೆಲ್ಲ ಅನಿಸುತ್ತೆ, ಹಾಗಿದ್ರೆ ಮೇಡಮ್ ನನ್ನ ಕೆರಿಯರ್ಗೆ ಫೋಕಸ್ ಮಾಡೋಂಗಿಲ್ವಾ, ನನ್ನ ಫ್ಯಾಮಿಲಿನ ಪ್ರೀತಿ ಮಾಡೋಂಗಿಲ್ವಾ, ಇದೆಲ್ಲ ಪ್ರಶ್ನೆಗಳು ನಿಮಗೆ ಬರ್ಬೋದು. ನೀವು ಇದೆಲ್ಲದನ್ನು ಮಾಡಿ, ಬಟ್ ಇದೆಲ್ಲದ್ರ ಮಧ್ಯ ನಿಮ್ಮ ಆರೋಗ್ಯನ ಕಡೆಗಣಿಸ್ಬೇಡಿ. ಇದಕ್ಕೊಂದು 3 ಉದಾಹರಣೆ ಕೊಡ್ತೀನಿ ನೋಡಿ. ನೀವು ಅತಿಯಾಗಿ ಯಾರನ್ನೋ ಪ್ರೀತಿ ಮಾಡ್ತಿರ್ತೀರಾ, ಏನೋ ಬ್ರೇಕಪ್ ಆಯ್ತು ಅಂದ ತಕ್ಷಣ ನೀವು ಕುಡಿಯೋದು, ಅವರ ಯೋಚನೆಯಲ್ಲಿ ನಿದ್ದೆ ಹಾಳು ಮಾಡ್ಕೊಳ್ಳೋದು, ಊಟ ಮಾಡದೇ ಇರೋದು, ಇದೆಲ್ಲ ನಿಮ್ಮ ದೇಹಕ್ಕೆ ನೀವು ಕೊಡ್ತಾ ಇರೋ ಒಂದು ಪನಿಷ್ಮೆಂಟ್. ಈ ಒಂದು ಕಾರಣಕ್ಕೆ ಅವ್ರೇನೋ ವಾಪಸ್ ಬರ್ತಾರೆ ಅಂತ ಅನ್ಕೋಬೇಡಿ. ಯಾರೋ ಒಬ್ರು ನರಳೋದನ್ನ ನೀವು ನೋಡ್ಬಿಟ್ಟು ಕೂಡ ಅವ್ರ ರೆಸ್ಪಾನ್ಸ್ ಇಲ್ಲ ಅಂದಾಗ ಅಲ್ಲಿ ಪ್ರೀತಿ ಏನು ಉಳ್ದಿರೋದಿಲ್ಲ. ಇದೆಲ್ಲ ಮಾಡೋದ್ರಿಂದ ಅಲ್ವಾ ಲಾಂಗ್ ಟರ್ಮ್ ನಿಮ್ಮ ಹೆಲ್ತನ್ನ ನೀವು ಹಾಳು ಮಾಡ್ಕೊಳ್ತೀರಾ. ಆ್ಯಂಡ್ ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್, ಫಿಯರ್ ಇದೆಲ್ಲದು ಇಂಪಾರ್ಟೆಂಟ್ ಲೈಫಲ್ಲಿ. ಭಯ ಇಲ್ಲ ಅಂತ ಹೇಳಿದ್ರೆ ಹಲವಾರು ವಿಚಾರನ ನಾವು ಕೇರ್ಲೆಸ್ ಮಾಡ್ತೀವಿ. ಸ್ಟ್ರೆಸ್ ಇಲ್ಲ ಅಂದರೆ ನಮ್ಮ ವರ್ಕ್ನ ನಾವು ತುಂಬ ಡೆಡಿಕೇಟೆಡ್ ಆಗಿ ಕೆಲವೊಮ್ಮೆ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಆ ಎಲ್ಲ ಒಂದು ಫ್ಯಾಕ್ಟರ್ ನಮ್ಮ ವರ್ಕ್ ಪ್ಲೇಸಲ್ಲಿ ಇದ್ದೇ ಇರುತ್ತೆ. ಕಂಪ್ಲೀಟಾಗಿ ಸ್ಟ್ರೆಸ್ ಫ್ರೀ ಅಂತೂ ಇರೋದಿಲ್ಲ ಅಲ್ವಾ? ಬಟ್ ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ನಾವು ಕಲ್ತ್ಕೋಬೇಕು. ಜೊತೆಗೆ ಪೂರ್ತಿ ಕೆಲಸಕ್ಕೇ ನಮ್ಮನ್ನು ನಾವು ಡೆಡಿಕೇಟ್ ಮಾಡಿದಾಗ ದಿವಸದಲ್ಲಿ 1 ಗಂಟೆನೂ ಎಕ್ಸಸೈಸ್ ಮಾಡದೇ ಇರೋದು, ಹೆಲ್ದಿ ಫುಡ್ ತಿಂದೆ ಬರೀ ಫಾಸ್ಟ್ ಫುಡ್ಡಲ್ಲಿ ಬೇಗ ಬೇಗ ಆಗಿಬಿಡ್ಲಿ ಅಂತ ಅದನ್ನೇ ತಿನ್ನೋದು, ಈ ಒಂದು ತಪ್ಪುಗಳನ್ನ ಮಾಡಬೇಡಿ. ಇನ್ನು ಫ್ಯಾಮಿಲಿ, ಪೇರೆಂಟ್ಸ್ನ, ನನ್ನ ಹೆಂಡ್ತಿನ ಇದನ್ನೆಲ್ಲ ಪ್ರಯಾರಿಟೈಸ್ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಂದರೆ, ಎಗೇನ್ ಇದರಲ್ಲಿ 2 ರೀತಿ ಇದೆ. ಅತಿಯಾಗಿ ಅವ್ರದ್ದು ಏನೋ ಒಂದು ಆಸೆ ಇದೆ ಅಂತ ಅದಕ್ಕೆ ನೀವು ಫೋಕಸ್ ಮಾಡೋದು, ಇಲ್ಲ ನಿಮ್ಮ ಪೇರೆಂಟ್ಸ್ನ ಖುಷಿ ಪಡಿಸೋದಕ್ಕಾಗಿ ಮಾಡೋದು. ಕೆಲವು ಪೇರೆಂಟ್ಸ್ದಿಲ್ವಾ ಅವರ ಒಂದು ಆಸೆ ಆಕಾಂಕ್ಷೆಗಳು ಭಾಳನೇ ಅಂದರೆ ಪ್ರಾಕ್ಟಿಕಲ್ ಆಗಿರೋದಿಲ್ಲ. ಆ ಮಗುಗೆ ಏನು ಸೂಟ್ ಆಗುತ್ತೆ, ಅವ್ರಿಗೆ ಇಂಟ್ರೆಸ್ಟ್ ಇದೆಯಾ ಅಂತ ಅವ್ರು ನೋಡೋದಿಲ್ಲ. ಅವ್ರು ಏನು ಆಸೆ ಪಡ್ತಾರೆ ಅದೇ ಎಜುಕೇಷನ್ ಮಾಡಬೇಕು, ಜಾಬ್ ಮಾಡಬೇಕು. ಈ ಒಂದು ಸ್ಟ್ರೆಸ್ನ ನೀವು ತೊಗೊಳೋದಿಕ್ಕೆ ಹೋಗಬೇಡಿ. ಅದನ್ನೆಲ್ಲ ನೀವು ಮಾಡಿಲ್ಲ ಅಂದ್ಬಿಟ್ಟು ನಾನು ಒಳ್ಳೆ ಮಗ ಅಲ್ಲ ಮಗಳಲ್ಲ ಅಂತಲೂ ನೀವು ಅನ್ಕೋಬೇಡಿ. ನಿಮ್ಮ ಹೆಂಡ್ತಿಗೇನೋ ಒಂದು ಆಸೆ ಇರುತ್ತೆ, ಆ ಆಸೆ ಒಂದು ಲಿಮಿಟಲ್ಲಿ ಇದೆಯಾ, ಪ್ರಾಕ್ಟಿಕಲ್ ಆಗಿದೆಯಾ, ಅದನ್ನ ಫುಲ್ಫಿಲ್ ಮಾಡ್ಬೋದಾ ಮಾಡಿ. ಅತಿಯಾದ ಅವರ ಒಂದು ಡ್ರೀಮ್ಸ್ಗೆಲ್ಲ ನೀವು ನಿಮ್ಮ ಹೆಲ್ತನ್ನ ಹಾಳು ಮಾಡ್ಕೋಬೇಡಿ. ಲಾಸ್ಟ್ಲಿ ಇದೊಂದು ವಿಷಯ ಕೇಳೋದಕ್ಕೆ ತುಂಬ ಜನ ಕಹಿ ಅನ್ಸ್ಬೋದು. ಇದೇ ಫ್ಯಾಮಿಲಿ ಮೆಂಬರ್ಸ್ ಅವರ ಆಸೆ ಆಕಾಂಕ್ಷೆನೇ ನೀವು ಪ್ರಯಾರಿಟೈಸ್ ಮಾಡಿಕೊಂಡು ಅದ್ರ ಕಡೆನೇ ವರ್ಕ್ ಮಾಡಿ ನಿಮ್ಮ ಫಿಸಿಕಲ್ ಮೆಂಟಲ್ ಹೆಲ್ತ್ನ ಹಾಳು ಮಾಡಿಕೊಂಡು ನೀವೇನಾದರೂ ಮನೇಲಿ ಕೂರೋಂಗಾದರೆ, ನಿಮ್ಮ ಸ್ಟ್ರೆಸ್ ಆಗಿದೆ, ಡಿಪ್ರೆಷನ್ಗೆ ಹೋದರೆ, ಅಥವಾ ನೀವು ಬೆಡ್ ರಿಡನ್ ಆದ್ರಿ, ಸ್ಟ್ರೋಕ್ ಆಗಿದೆ, ಎಲ್ಲ ಸಿಚುವೇಶನಲ್ಲೂ ಇನಿಷಿಯಲಿ ಸ್ವಲ್ಪ ದಿವಸ ನಿಮಗೆ ಕಾಳಜಿ ತೋರಿಸ್ತಾರೆ.
ನಂತರ ಅದೇ ಮನೆಯವ್ರು ನಿಮಗೆ ಏನು ನೀವೇನು ದುಡ್ಡು ತಂದು ಹಾಕಲ್ಲ, ನಾವು ನೋಡ್ಕೋಬೇಕು ಅಂತಾರೆ. ಹಳೇದು ನೀವು ಎಷ್ಟೇ ಮಾಡಿದರೂ ಕೂಡ ಕೆಲವೊಮ್ಮೆ ಅದನ್ನ ಮರ್ತೋಗ್ತಾರೆ. ಯಾರಾದರೂ ನಿಮಗೆ ಕ್ವೆಶನ್ ಮಾಡಲಿ, ಓ ನಿಂಗೆ ಜಿಮ್ಮೇ ಇಂಪಾರ್ಟೆಂಟ್, ಆ ಟೈಮಲ್ಲಿ ನನ್ನ ಮೀಟ್ ಮಾಡ್ಬೋದಲ್ಲ ಅಂದರೆ, ಇಲ್ಲ ನಂಗೆ ಜಿಮ್ಮೇ ಇಂಪಾರ್ಟೆಂಟ್ ಅಂತ ಹೇಳಿ. ಯಾವ್ದಾದ್ರು ಫ್ರೆಂಡ್, ನೀವು ಸ್ಮೋಕಿಂಗ್ ಬಿಟ್ಟಿದ್ದೀರಾ, ಈಗ ಹೆಲ್ದಿ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡಿದ್ದೀರಾ, ಬಟ್ ಅವರು ಒಂದು ಸಿಗರೇಟ್ ಸೇದು ನನ್ನ ಜೊತೆ ಅಂತ ನಿಮಗೆ ಫೋರ್ಸ್ ಮಾಡ್ಬೋದು. ಅಷ್ಟು ಇಲ್ವಾ, ನಮ್ಮ ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂ ಇಲ್ಲ ಅಂತಲೂ ಮಾತಾಡ್ಬೋದು. ಭಾಳ ಕ್ಲಿಯರ್ ಆಗಿರಿ, ಇಲ್ಲ ನಾನು ಸ್ಮೋಕ್ ಮಾಡೋದಿಲ್ಲ ಅಂತ ಹೇಳಿ. ಸೊ ನಿಮ್ಮ ಫಿಸಿಕಲ್ ಹಾಗೂ ಮೆಂಟಲ್ ಹೆಲ್ತ್ನ ಪ್ರಯಾರಿಟೈಸ್ ಮಾಡ್ಕೊಳ್ಳೋದು ಸೆಲ್ಫಿಶ್ನೆಸ್ ಅಲ್ಲ, ಅದು ಸೆಲ್ಫ್ ಲವ್. ಹೀಗೆ ಪ್ರತಿ ಹಂತದಲ್ಲೂ ನಮ್ಮ ಹೆಲ್ತನ್ನ ನಾವು ಪ್ರಯಾರಿಟೈಸ್ ಮಾಡ್ಕೊಂಡು ಹೋದಾಗ ನಮ್ಮ ಲೈಫ್ ಭಾಳ ಪೀಸ್ಫುಲ್ ಆಗಿರುತ್ತೆ. I hope ಮುಂಚೆ ನೀವು ಏನು ಆನ್ಸರ್ ಕೊಟ್ಟಿರ್ತೀರೋ, ಈಗ ಎಂಡ್ ಆಫ್ the video ನಿಮ್ಮ ಆನ್ಸರ್ ಬದಲಾಗಿರುತ್ತೆ ಅಂದ್ಕೊಳ್ತೀನಿ. Have a good day. Thank you.